ಕರ್ನಾಟಕ ವಿಕಲ ಚೇತನ ಸಂಸ್ಥೆ ವತಿಯಿಂದ ಅಂಗವಿಕಲರ ಕುಂದು ಕೊರತೆ ಸಭೆ ಮತ್ತು ಕಂಬಳಿ ವಿತರಿಸುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕರ್ನಾಟಕ ವಿಕಲ ಚೇತನ ಸಂಸ್ಥೆಯ ಸಂಚಾಲಕರಾದ ಬೇಬಿ ಮುಜಾಸಿಂ ಮತ್ತು ರಾಜ್ಯಾಧ್ಯಕ್ಷ ಮೆಹಬೂಬ್ ಪಾಷರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮ ಹೊಸಕೋಟೆಯಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಹೊಸಕೋಟೆಯಲ್ಲದೆ ಬೆಂಗಳೂರು, ಕೋಲಾರ, ಸೂಲಿಬೆಲೆ ಸುತ್ತಮುತ್ತಲಿನ ನೂರಾರು ಜನ ಅಂಗವಿಕಲರು ಈ ಸಭೆಯಲ್ಲಿ ಪಾಲ್ಗೊಂಡು ಸಂಘದ ಪದಾಧಿಕಾರಿಗಳು ಹಾಗೂ ಪ್ರೋತ್ಸಾಹಕರೊಂದಿಗೆ ತಮ್ಮ ಕುಂದು ಕೊರತೆಗಳನ್ನು ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ಸಭೆಯಲ್ಲಿ ಭಾಗವಹಿಸಿದ್ದ ಪ್ರೋತ್ಸಾಹಕರು ಅಂಗವಿಕಲರ ಸಮಸ್ಯೆಗಳಿಗೆ ಸ್ಪಂದಿಸಿದರಲ್ಲದೆ, ಮುಂದಿನ ದಿನಗಳಲ್ಲಿ ಸದಾ ನಿಮ್ಮೊಂದಿಗೆ ನಾವು ಇರುತ್ತೇವೆ ಎಂದು ಭರವಸೆ ನೀಡಿದರು. ಇದೇ ಸಮಯದಲ್ಲಿ ಚಳಿಗಾಲದಲ್ಲಿ ಬಹು ಮುಖ್ಯವಾಗಿ ಬೇಕಾಗುವ ಕಂಬಳಿಗಳನ್ನು ಸಹ ವಿತರಿಸಿದರು. ಸಭೆಯಲ್ಲಿ ಪಾಲ್ಗೊಂಡಿದ್ದ ಪ್ರೋತ್ಸಾಹಕರು, ಸಾಮಾಜಿಕ ಹೋರಾಟಗಾರರು, ಸಂಚಾಲಕರು ಮಾಧ್ಯಮಗಳೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಸ್ವಲ್ಪ ಹ್ಯಾಂಡಿಕ್ಯಾಪ್ ನಮ್ಮ ಹಸ್ಬೆಂಡೇನೆ ನಮಗೆ ಮನೆಯಲ್ಲಿ ನಮ್ಮ ಹ್ಯಾಂಡಿಕ್ಯಾಪ್ ಹ್ಯಾಂಡಿಕ್ಯಾಪ್ ಇದ್ದಾರೆ. ಸೆವೆಂಟಿ ಫೈವ್ ಪರ್ಸೆಂಟು ನಮ್ಮ ಹಸ್ಬೆಂಡೇನೆ ನೋಡಿ ಈ ಥರ ಹ್ಯಾಂಡಿಕ್ಯಾಪ್ ಇದ್ದಾರೆ. ನಾವು ಅಷ್ಟೇ ಹ್ಯಾಂಡಿಕ್ಯಾಪಲ್ಲೇ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇದ್ದೀವಿ. ಅದಕ್ಕೆ ಎಲ್ಲರೂ ನಮ್ಗೇನಾಯ್ತಂದ್ರೆ ಈ ಥರ ಹ್ಯಾಂಡಿಕ್ಯಾಪ್ ಇರೋರಿಗೆ ನಮಗೆ ಯಾವ ಸವಲತ್ತುಗಳು U D I D ಕಾರ್ಡಿಂದ ಹಿಡಿದು ಅವ್ರಿಗೆ ಇದು ಎಲ್ಲ ಕೊಡಿಸೋ ಸವಲತ್ತುಗಳನ್ನ ಮಾಡಿಸ್ಕೊಂಡು ಬರ್ತಾ ಇದ್ದೀನಿ. ಈಗ ಆಲ್ರೆಡಿ ಎಲ್ಲ ನಾನು ಒಂದು ನನ್ನ ಚಾರ್ಟ್ ಒಂದು ಮಾಡ್ಕೊಂಡಿದ್ದೀನಿ. ಎಲ್ಲ ನಾನು ಏನೇನು ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ ಅಂತ. ಬರೀ ಹೊಸಕೋಟೆ ತಾಲೂಕು ಒಂದೇ ಅಲ್ಲ, ಬೋರಿಂಗಲ್ಲಿ ಮಾಡಿಸಿದ್ದೀನಿ, ಮತ್ತೆ ವಿಕ್ಟೋರಿಯಾಲ್ ಮಾಡಿಸಿದ್ದೀನಿ, ಎಸ್ ಎನ್ ಆರ್ ಕೋಲಾರಲ್ಲಿ ಕೂಡ ನಾನು ಮಾಡಿಸಿ ಎಲ್ಲ ಇದು ಮಾಡಿದ್ದೀನಿ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲೇ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಮತ್ತೆ ಇಲ್ಲಿ ಎಲ್ಲ ಹೊಸಕೋಟೆ ತಾಲೂಕಿಂದಲೇ ಇಲ್ಲ, ಎಲ್ಲ ಹಳ್ಳಿಗೆ ಹೋಗ್ಬಿಟ್ಟು ನಾವು ನಮ್ಮ ಮೆಹಬೂಬ್ ಪಾಷಾ ಸಾರು ಎಲ್ಲ ಹೋಗ್ಬಿಟ್ಟು ನಾವೆಲ್ಲ ಕ್ಯಾನ್ವಾಸ್ ಥರ ಮಾಡಿ ಅಲ್ಲಿ ಹೋಗಿ ಉಳ್ಕೊಂಡು ಬಂದು ನಿಮಗೆಲ್ಲ ಇದು ಮಾಡ್ಕೊಂಡಿದ್ದೀವಿ. ಆದ್ರಿಂದ ಇವ್- ಆಮೇಲೆ ನಮ್ಮ ಫಾತಿಮಾ ಮೇಡಮ್ ಬೆಂಗಳೂರಿಂದ ಅವರು ಬಂದಿಲ್ಲ, ಬರೋಕ್ಕಾಗಿಲ್ಲ ಅವ್ರಿಗೆ. ಅವ್ರಿಗೆ ತುಂಬಾ ತುಂಬಾ thanks ಹೇಳಕ್ ನಾನು ಇಷ್ಟಪಡ್ತೀನಿ. ಮತ್ತೆ ಕಿರಣ್ ನಾಯಕ್ ಅಂತ, ಕೆ ವಿ ಎಸ್ ಅಂತ, ಅವರು ಚಿಕ್ಕಬಳ್ಳಾಪುರದಿಂದ ಹೇಳಿದ್ರಲ್ಲ ಸಾರು, ಹದಿನೈದು ವರ್ಷದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಜೊತೆ ನಾನು ಆ, ಆ, ಹದಿನೈದು ವರ್ಷದಿಂದ ಅವ್ರ ಜೊತೆನೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ನಮ್ಮ ಟೀಮು ಮೆಹಬೂಬ್ ಪಾಷಾ ಸಾರು ಮತ್ತೆ ಅನ್ವರು ಮತ್ತೆ ಫಾರೂಕ್ ಅವರೆಲ್ಲ ಇದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಮತ್ತೆ ನಮ್ಮ ಕಡೆಯಿಂದ ಅಂದ್ರೆ ನಮ್ಮ ಕಡೆಯಿಂದ ಇವರೆಲ್ಲ ಬಂದಿರೋದ್ರಿಂದ ನಮ್ಗೆ ತುಂಬಾ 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 thanks ಮತ್ತೆ ತುಂಬಾ ಧನ್ಯವಾದ. ನಾನು ಯಾವತ್ತೂ ಅನ್ಕೊಂಡೇ ಇರ್ಲಿಲ್ಲ ನಮ್ಗೋಸ್ಕರವಾಗಿ ನೀವೆಲ್ಲ ಬರ್ತೀರಾ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಮ್ಗೆ ಹ್ಯಾಂಡಿಕ್ಯಾಪ್ ಅಂದಿದ ತಕ್ಷಣ ಒಂದು ಅಸಹ್ಯವಾಗಿ ನೋಡ್ತಾರೆ. ಬಟ್ ನಾನು ಅಲ್ಲೇ ಹೋಗಿ ಒಂದು ಹ್ಯಾಂಡಿಕ್ಯಾಪ್ ಕರ್ಕೊಂಡು ಹೋಗಿ ಡಾಕ್ಟರ್ ಹತ್ರ ತೋರಿಸಿ, ಸರ್ ಒಂದು ಪರ್ಸೆಂಟೇಜ್ ಹಾಕೊಡಿ ಅಂತ ಹೇಳ ಹೇಳಿದ್ರೆ ಆಯ್ತು ಮೇಡಮ್ ಅಂತ ನನಗೆ ತುಂಬಾ ಗೌರವ ಕೊಟ್ಟು ಎಲ್ಲೇ ಯಾವುದೇ ಹಾಸ್ಪಿಟಲ್ಗಳಾಗಿ ಮಾಡ್ಕೊಡ್ತಾ ಮಾಡ್ಕೊಟ್ಟಿದ್ದಾರೆ. ಮತ್ತೆ ಆದಿತ್ಯ ಅವ್ರ ಸಾರು ನಮಗೋಸ್ಕರ ಇವಾಗ ಹೆಣ್ಮಕ್ಳ ಬಗ್ಗೆ ಮಾಡ್ತಾ ಇದ್ದಾರೆ ಅಂದ್ರು. ನನಗೆ ತುಂಬಾ ತುಂಬಾ ಸಂತೋಷ ಆಯ್ತು. ಮೆಹಬೂಬ್ ಸರ್ ಅವ್ರು ಬಂದಿದ್ದಾರೆ, ತುಂಬಾ ಎಲ್ಲ ಟೀಮ್ ಮಕ್ಸೂದ್ ಸರ್ ಅವರೆಲ್ಲ ಬಂದಿದ್ದಾರೆ. ತುಂಬಾ ತುಂಬಾ thanks ಹೇಳಕ್ ನಾನು ಇದು ಮಾಡ್ತೀನಿ. ಯಾಕಂದ್ರೆ ನಾವು ಕನ್ಸಲ್ಲಿ ಮನ್ಸಲ್ಲೂ ನಾವು ನೋಡ್ಕೊಂಡಿರ್ಲಿಲ್ಲ. ನಾವೆಲ್ಲರೂ ನೋಡಿದ್ವಿ, ಆಫೀಸ್ ಅವರೆಲ್ಲರೂ ನೋಡಿದ್ವಿ, ತಹಸೀಲ್ದಾರ್, station, D Y S P ಎಲ್ಲರೂ ನೋಡಿದ್ದೆ ನಾನು. ಬಟ್ ನಿಮ್ಮಂತ ಸಮಾಜ ಸೇವಕ ದೇವರಂತ ಕೂತ್ಕೊಂಡಿರೋದು ನಮ್ ಕಡೆಯಿಂದ ನಿಮ್ಗೆಲ್ಲರಿಗೂ ತುಂಬಾ ತುಂಬಾ ಹೃದಯಪೂರ್ವಕ
ಈ ಕರ್ನಾಟಕ ವಿಕಲಚೇತನ ಸಂಸ್ಥೆಯಲ್ಲಿ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಡಿಸೇಬಲ್ಗಾಗಿ ಮಾಡ್ತಾ ಇದ್ದೀವಿ. ಡಿಸೇಬಲ್ ಹಕ್ಕುಗಳಿಗಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಡಿಸೇಬಲ್ ಅಂತ ಒಂದು ಮೂಲೆಯಲ್ಲಿ ಕೂತಿಸ್ಬಿಟ್ಟಿದ್ದಾರೆ ಫ್ಯಾಮ್ಲಿ. ಅವ್ರನ್ನ ಆಚೆ ತಂದು ಅವ್ರಿಗೆ ಬೇಕಾಗಿದ್ದ ಸೌಲಭ್ಯಗಳು ಪಡ್ಕೊಬೇಕು ಅಂತ ನಾವು ಅವ್ರಿಗೋಸ್ಕರ ತುಂಬ ನಾವು ಅವ್ರನ್ನ ಆಚೆ ತರಬೇಕು. ನಮಗೆ ಮೂಲೆಯಲ್ಲಿ ಕೂತ್ಕೊಂಡ್ರೆ ನಮ್ಮನ್ನ ಹುಡ್ಕೊಂಬಂದು ಕೊಡಲ್ಲ ಸರ್ಕಾರ. ಆದರೆ ನಮ್ಮ ಇದ್ರ ನಮ್ಮ ಹಕ್ಕುಗಳಿಗಾಗಿ ನಾವು ಕೆಲಸ ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಸರ್ ನೋಡಿ, ನಾವು ಇಲ್ಲಿ ಬಂದಿದ್ದು ಫಸ್ಟ್ ಆಫ್ ಆಲು ಈ ಮೇಡಮ್ ಏನು ಮುಜಫ್ ಮೇಡಮ್ ಇದ್ದಾರೋ ಅವ್ರು ನಮಗೆ ಸರ್ ತಮ್ಮ ಟೀಮ್ ಅವ್ರಿಗೆ ತಾವು ದಯವಿಟ್ಟು ತಾವೆಲ್ಲ ಸೋಷಲ್ ವರ್ಕ್ ಮಾಡೋದು ನಾನು ನಾನು ಸುಮಾರು ನೋಡಿದ್ದೀನಿ ನಿಮ್ಮ ಸೋಷಿಯಲ್ ಮೀಡಿಯಲ್ಲಿ. ನಿಮ್ಮ ಟೀಮ್ನವ್ರು ಕರ್ಕೊಂಡು ನೀವು ದಯವಿಟ್ಟು ಬಂದು ಇಲ್ಲಿ ಏನಾಗ್ತಾಯಿದೆ ಏನು ಸ್ವಲ್ಪ ಬಂದು ನೋಡಿ ಸರ್ ಅಂತ ಹೇಳಿದ್ರು. ನಾವು ಇದ್ರೂ ನಮ್ಮ ಕೈಲಿ ಆದಷ್ಟು ನಾವು ಬ್ಲ್ಯಾಂಕೆಟ್ಸು ಎಷ್ಟು ಬೇಕೋ ಒಂದು ಬ್ಲ್ಯಾಂಕೆಟ್ಸ್ ತಂದಿದ್ವಿ. ಬಟ್ ಇಲ್ಲಿ ಬಂದು ನೋಡಿದ್ರೆ ಪಾಪ ಊಟಕ್ಕೆ ರೇಷನ್ಗೆ ಪಾಪ ಅವ್ರಿಗೆ ತುಂಬ ಕಷ್ಟದಲ್ಲಿದ್ದಾರೆ. ನಮಗೆ ತುಂಬ ಸಂತೋಷ ಆಯಿತು. ನಾವು ಹೇಳ್ತಾ ಇದ್ದೀವಿ ನಿಮ್ಗೆ ಏನು ಬೇಕು ಏನು ಬೇಕು ಅಂತ ಕೇಳಿ ಅಂದ್ರೂ ಯಾರೂ ಕೇಳೋಕೆ ರೆಡಿ ಇಲ್ಲ. ಕೊನೆಗೆ ಅಟ್ಲೀಸ್ಟ್ ಸರ್ ನಮ್ಗೆ ರೇಷನ್ ಇದ್ದರೆ ಸಾಕು ಸರ್ ಅಂದ್ಬಿಟ್ಟು ಸುಮಾರು ಜನ ಹೇಳಿದ್ದಾರೆ. ಅದರಲ್ಲಿ ಒಂದಿಬ್ಬರು ಸೈಕಲ್ ಕೇಳಿದ್ದಾರೆ, ಒಂದಿಬ್ಬರು ಕಿವಿ ಮಿಷಿನ್ ಕೇಳಿದ್ದಾರೆ. ಸೊ ಇದೆಲ್ಲ ನಮ್ಮ ನಮ್ಮ ಟೀಮಿಂದ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಸರ್. ಡೆಫಿನೆಟ್ಲಿ ಇನ್ನೊಂದು ಹತ್ತು ದಿವಸ ಒಳಗಡೆ ಇದನ್ನು ನಾವು ತಂದು ನಮ್ಮ ಮೇಡಮ್ ಮಧುಸರ್ ಮೇಡಮ್ ಏನಿದ್ದಾರೆ ಅವ್ರ ಮೂಲಕ ನಾವು ಕೊಡ್ತೀವಿ ಸರ್. ಹ್ಞೂ ಇರ್ಫಾನ್, ಹಾಂ, ನನ್ನ ಹೆಸರು ಮೆಹಬೂಬ್ ಪಾಷಾ ಅಂದ್ಬಿಟ್ಟು sir.
Sir, first of all ಭಾಳ ಖುಷಿ ಆಯಿತು. ದೇವ್ರು ನಮಗೆಲ್ಲರಿಗೂ ಒಂದು ಒಳ್ಳೆ ಲೈಫ್ ಕೊಟ್ಟಿದ್ದಾರೆ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಎಂಥ ರೀತಿಯಲ್ಲಿ ಜನಗಳು ಸಫರ್ ಮಾಡ್ತಾಯಿದ್ದಾರೆ ಅಂತ. ಸೊ ಫಸ್ಟ್ ಆಫ್ ಆಲ್ ನಾನು ಏನು ಹೇಳ್ಬೇಕಂತೀನಿ, ಇಂಥ ಕಾರ್ಯಕ್ರಮ ಅರೇಂಜ್ ಮಾಡಿದ್ದಕ್ಕೆ ಮೇಡಮ್ಗೆ ನಾವು ಧನ್ಯವಾದಗಳು ಹೇಳಬೇಕು. ಯಾಕಂದರೆ ಇಂಥ ಬಡವ್ರಿಗೋಸ್ಕರ ಕಡಿಮೆ ಜನ ನಿಂತ್ಕೊಂತಾರೆ, ಯಾಕಂದರೆ ಗೊತ್ತಾಗಲ್ಲ. ಸೊ ಇಂಥ ಜಾಗ ಬಂದು ನಮ್ಮ ಕೈನಿಂದ ಆಗಷ್ಟು ನಾವು ಸಹಾಯ ಮಾಡಿದ್ದಕ್ಕೆ ನಮಗೆ ಭಾಳ ಖುಷಿ ಆಗ್ತಾಯಿದೆ. ಇಂಥವ್ರಿಗೋಸ್ಕರ ಪ್ರಾಣ ಇರೋವರೆಗೂ ನಾವು ನಿಂತ್ಕೊತೀವಿ ಸರ್. ಇರ್ಫಾನ್ ಖಾನ್ ಅಂತ I K ನನ್ನ ಇನ್ಸ್ಟಾ ಪೇಜು.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಬೇಬಿ ಮುಜಸ್ಸಿಮ್ ಅಂತ. ನಮಗೆಲ್ಲ ದೇವ್ರ ಥರ ಬಂದು ಇವರೆಲ್ಲ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀನಿ ಅಂತ ಹೇಳ್ತಾ ಇರೋ ಹೇಳ್ತಾ ಇದ್ದಾರೆ. ಇವತ್ತೇ ಅವರು ಕಂಬಳಿ ವಿತರಣೆ ಮಾಡಿದ್ದಾರೆ ಮತ್ತು ಒಂದು ವಾರ ಟೈಮ್ ಕೊಟ್ಟಿದ್ದಾರೆ, ರೇಷನ್ ಕೊಡ್ತೀರಿ ಅಂದ್ಬಿಟ್ಟಿದ್ದೇನೆ. ಇದು ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ತುಂಬ ತುಂಬ ಧನ್ಯವಾದ ಮತ್ತು ತುಂಬ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ದೇವ್ರ ಥರ ಸಮಾನವಾಗಿ ಅವರು ದೇವರು ದೇವತೆ ಥರ ನಮ್ಮ ಬಂದುಬಿಟ್ಟು ಇದು ಮಾಡ್ತಾ ಇದ್ದಾರೆ ನಮಗೆ.
ಇಲ್ಲ ಮೇಡಮ್, ದೇವರು ಹೇಳ್ಬೇಡಿ ನೀವು. ಹ್ಞೂ.
ಯಾಕಂದರೆ ನಾವು ಸುಮಾರು ಸಾರಿ ನಾವೆಲ್ಲೆಲ್ಲೋ ಈ ಸಂಘಟನೆಗಳಲ್ಲಿ ಇದರಲ್ಲೆಲ್ಲ ಕೇಳಿ ಇದು ಮಾಡಿದ್ರಿ, ಬಟ್ ಅವರೆಲ್ಲ ಸ್ವಲ್ಪ ರೆಸ್ಪಾನ್ಸಿಬಲ್ ತೊಗೊಳಕ್ಕಾಗಿಲ್ಲ. ಬಟ್ ನಾನು ಮೆಹಬೂಬ್ ಪಾಷಾ ಸಾರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ನಮ್ಮ ಫಾತಿಮಾ ಮೇಡಮ್ಮು, ಕಿರಣ್ ನಾಯಕ್ ಅಂತ ಇದ್ದಾರೆ ನಮ್ಮ ಸಾರ್, ಅವ್ರಿಗೆಲ್ಲ ಹೇಳಿದ್ದಕ್ಕೆ ಅವರೆಲ್ಲ ಸಹಕಾರ ಮಾಡಿ ಬಂದಿದ್ದು ನನಗೆ ತುಂಬ ಧನ್ಯವಾದ ಮತ್ತು ತುಂಬ ಸಂತೋಷ ಆಯಿತು. ತುಂಬ ತುಂಬ thanks sir.
ಮೇಡಮ್, ಯಾವ್ಯಾವ ಭಾಗದ ಅಂಗವಿಕಲರನ್ನ ತಾವು ಆಯ್ಕೆ ಮಾಡ್ಕೊಂಡಿದ್ದೀರ, ಅಂದರೆ ಅವ್ರ ಸೇವೆ ಮಾಡಲಿಕ್ಕೆ ಅಂತೇಳಿ?
ಸರ್, ಇಲ್ಲಿ ಬಂದುಬಿಟ್ಟಿದ್ದೇನೆ, ಅಂಗೋನಹಳ್ಳಿಯಿಂದ ಬಂದಿದ್ದಾರೆ, ಹೊಸಕೋಟೆ ತಾಲೂಕಿಂದನೂ ಬಂದಿದ್ದಾರೆ, ಮತ್ತು ಕಟ್ಕೆನಹಳ್ಳಿಯಿಂದ ಬಂದಿದ್ದಾರೆ, ಸೂಲಿಬೆಲೆಯಿಂದ ಬಂದಿದ್ದಾರೆ. ಈ ಥರ ಅಕ್ಕಪಕ್ಕ ಹಳ್ಳಿಯಲ್ಲೇ ಹೋಗಿಬಿಟ್ಟು ನಾವು ಕ್ಯಾನ್ವಾಸ್ ಮಾಡಿ ಮನೆ ಮನೆಗೂ ಹೋಗಿ ಅವ್ರಿಗೆಲ್ಲ ಆಯ್ಕೆ ಮಾಡಿ ಕರ್ಕೊಂಡು ಬಂದು ಇವತ್ತು ನಾನು ಈ ಕಾರ್ಯಕ್ರಮವನ್ನು ಮಾಡಿದ್ದೀನಿ. ಕಾರ್ಯಕ್ರಮಗಿಂತ ಹೆಚ್ಚಾಗಿ ಹೇಳಬೇಕಂದ್ರೆ ಅವ್ರಿಗೆ ಕಷ್ಟ ಇರೋದಕ್ಕೆ ಅವ್ರಿಗೆ ಪರಿಹಾರ ಸಿಗಲಿ ಅಂತ ನಾನು ಒಂದು ಇದು ಮಾಡಿದ್ದೀನಿ ಸರ್, ಅಷ್ಟೇ.
ಸರಿ ಮೇಡಮ್, ಆಯಿತು, thank you.
Okay, ತುಂಬ thanks sir.
ಏನು ಈ ದಿನ ಕರ್ನಾಟಕ ವಿಕಲಚೇತನ ಸಂಸ್ಥೆ ವತಿಯಿಂದ ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಈ ಪರಿವೀಕ್ಷಣಾ ಮಂದಿರದಲ್ಲಿ ಆಯೋಜಿಸಿದಂಥ ಹೊಸಕೋಟೆ ತಾಲೂಕು ಮಹಿಳಾ ಅಧ್ಯಕ್ಷರಾದಂಥ ಬೇಬಿ ಮುಜಾಸಿಮ್ ಅವರ ಒಂದು ಸಹಭಾ ಸಹಯೋಗದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೆದಿದೆ.
ಬಾಬಾ ಫಸ್ಟ್ ಅವ್ರನ್ನೇ ಹಿಂಗೆ ಪಿನಲ್ ಹಿಂಗೆ
ಬಹುಶಃ ಭಾರತ ದೇಶ ಮತ್ತು ಭಾರತ ದೇಶವು ಪ್ರಪಂಚದಲ್ಲಿ ಮುಂದುವರಿತಿರುವಂಥ ಒಂದು ದೇಶ ಆಗಿದೆ. ಆದರೆ ಇಲ್ಲಿ ಕೋಟ್ಯಾನುಕೋಟಿ ಜನ ಈಗ ಈಗ ನಾವು ಪ್ರತ್ಯಕ್ಷವಾಗಿ ಕಂಡ್ರಿ ಏನಂತ, ಕೋಟ್ಯಾಂತಿ ಕೋಟಿ ಕೋಟ್ಯಾಂತರ ಜನ ಇಲ್ಲಿ ಅಂಗವಿಕಲರು ಸಹ ಈ ದೇಶದಲ್ಲಿ ಇನ್ನೂ ಜೀವನ ಮಾಡ್ತಾಯಿದ್ದಾರೆ. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆಯ ಮೆಹಬೂಬ್ ಪಾಷ ಅವರು ಅವರ ಒಂದು ಖುದ್ದು ಅವರ ಒಂದು ಈ ಸಹಾಯವನ್ನು ನೋಡಿ ನಮಗೂ ಕೂಡ ಭಾಳ ಸಂತೋಷ ಆಯಿತು. ನಾವು ನಮ್ಮ ಒಂದು ಮಹಿಳಾ ಅಧ್ಯಕ್ಷರಾದಂಥ ಬೇಬಿ ಮುಜಾಸಿಮ್ ಅವರವರ ಒಂದು ಸಹಬಾಳ್ವೆಯಲ್ಲಿ ಸಹತ್ವದಲ್ಲಿ ಯಾವುದೇ ಸರ್ಕಾರದಿಂದಂಥ ಬರುವಂಥ ಅನುದಾನ, ಕೋಟ ಯಾವುದೇ ಇರ್ಬೋದು, ಆ ಒಂದು ನೊಂದಂಥ ವಿಕಲಚೇತನ ಮಕ್ಕಳಿಗೆ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗೆ ನಾವು ಕೂಡ ಕೈ ಜೋಡಿಸಿ ಸರ್ಕಾರದಿಂದ ಏನು ಬರಬೇಕು ಅದನ್ನು ನಾವು ಕೊಡಿಸೋಂಥ ಕೆಲಸ ಮಾಡ್ತೀರಿ. ಆ ಆಯಾ ಸಂಸ್ಥೆಯನ್ನು ನಾವು ಗುರುತಿಸಿ ಇನ್ನು ಮುಂದೆ ನಾವು ನಮ್ಮ ಚಳುವಳಿ ಮುಖಾಂತರ ನಾವು ಮತ್ತು ನಮ್ಮ ಮೇಡಮು ಮತ್ತು ನಮ್ಮ ಟೀಮ್ ಅವರು ಅದನ್ನು ಮುಂದುವರಿಸಿ ನಾವು ಏನು ಸೌಲಭ್ಯ ಸಿಗಬೇಕು ಅಂಗವಿಕಲ ಮತ್ತು ವಿಕಲಚೇತನರಿಗೆ ನಾವು ಸರ್ಕಾರದ ಒಂದು ಮಟ್ಟದಲ್ಲಿ ಅವರಿಗೆ ನ್ಯಾಯ ಕೊಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.